ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಫೈನಲ್ ಅದೆಲ್ಲ ಮುಗಿಸ್ಕೊಂಡು ಪಾರ್ಟ್ 2 ಮುಗೀತು. ಈಗ ಪಾರ್ಟ್ 3 ನೋಡಿ ವಿಡಿಯೋ. ಇನ್ನು ಮುಂದೆ ಏನೇನು ನಡೀತದೆ ಈ ವಿಡಿಯೋದಲ್ಲಿ ಇರ್ತದೆ. ಸೊ ಅಲ್ಲಿ ಫಕೀರ್ ಏನಿದ್ರು ಹೋದ ವಿಡಿಯೋದಲ್ಲಿ ಅವ್ರಿಗೆಲ್ಲ ನಾವು ಪಾಂಕ ಕೊಡೋಕ್ಕೆ ಅಂತ ಪಾಂಕ ರೆಡಿ ಮಾಡ್ತಾ ಇದೀವಿ. ಸೊ ಅದೇಂತಕ್ಕೆ ಅಂತ ಸುಧೀರ್ ಅಣ್ಣವ್ರು ಹೇಳ್ತಾರೆ ನೋಡಿ.
ಈಗ ಎಲ್ಲ ಊರಿಂದ ಎಲ್ಲ ಊರಿಂದ ಕಲೆಕ್ಷನ್ ಮಾಡ್ಕೊಬಂದು ಈಗೆಲ್ಲ ಫಕೀರೆಲ್ಲ ಬಂದರು ದೇವಸ್ಥಾನದ ಹತ್ರ. ದೇವಸ್ಥಾನದ ಹತ್ರ ಬಂದಾದ್ಮೇಲೆ ಟೆಂಪಲ್ ಹತ್ರ ಹೋದ್ರು. ಟೆಂಪಲ್ ಹತ್ರ ಹೋಗ್ಬಿಟ್ಟು 5 ತಪ್ಪಲೆಗಳು ತಗೊಂಬಂದ್ಬಿಟ್ಟು ಪಾಂಕ ತಗೊಂಡು ಹೋಗ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ತಗೊಂಡೋಗಿ ಅಲ್ಲಿ ದೇವಸ್ಥಾನದ ದೇವ್ರ ಮುಂದೆ ಇಟ್ಟು ಅಲ್ಲಿ ಪೂಜೆ ಮಾಡಿ ಹೊರಗಡೆ ಕೊಡ್ತಾರೆ. ಹೊರಗಡೆ ಕೊಟ್ಟದಕ್ಕೆ ಇರು ಫಕೀರೆಲ್ಲ ಇದನ್ನ ಕುಡ್ಕೊಂಡು ಮುಂದಿನ ಕೆಲಸ ನೋಡ್ತಾರೆ.
ಏನು ನೋಡ್ತಿದ್ದೀರಿ, ಪಾಂಕ ರೆಡಿ ಮಾಡ್ತಾ ಇದಾರೆ ಎಲ್ಲರೂ.
ಇಲ್ಲಿ ಸರಿಯಾಗಿ ಹಿಡಿಯಪ್ಪ.
ಬೆಲ್ಲದ ಪಾಂಕ
ಹುಣ್ಸೆಹಣ್ಣು ಕೊಡ್ರಪ್ಪ, ಏಲಕ್ಕಿ ಕಾಯಿ ಕೊಡ್ರಪ್ಪ, ನಿಂಬೆಹಣ್ಣು ಕೊಡ್ರಪ್ಪ.
ಹಬ್ಬ ಅಂತ ಕರೆಸ್ತಾ ತುಂಬ ಸಕ್ಕತ್ತಾಗಿರ್ತದೆ ಬಾ ಹಬ್ಬ ನೋಡವೆ ಅಂತ ನೋಡ್ತಾ ಇದ್ದೀನಿ. ಎಲ್ಲ ಸಕ್ಕತ್ತಾಗೆ ಮಾಡ್ತವ್ರೆ. ಅದರಲ್ಲಂತೂ ನನಗೆ ಜಾಸ್ತಿ ಜಾಸ್ತಿ ಏನು ಇಷ್ಟ ಆಗಿದ್ದು ಅಂದರೆ ಫಕೀರ್ರು ಅಂದ್ಬಿಟ್ಟು, ಅದೇ ಮೈಗೆಲ್ಲ ಹೀಗೆ ಮಸಿ ಬಳ್ಕೊಂಡೆಲ್ಲ ಆಟ ಆಡ್ತಾರಲ್ಲ ಅವರು, ಕುಣಿಯೋದು, ಅವರು ತುಂಬಾ ಇಷ್ಟ ಆಯಿತು.
ಕುಣಿಯೋದು.
ಹಂಗೆ ನೋಡಿ ಫುಲ್ಲು ತೋರಿಸ್ತಾನೆ ನನಗಂತೂ. ನೋಡಿ ಗೈಸ್, ಚಾವುಂಟಿಲೆಲ್ಲ ಹೊಡ್ಕೊಂಡು ಹೆಂಗೆಲ್ಲ ಆಡ್ತವ್ರೆ ಇಲ್ಲಿ ಅಂದರೆ ನೋಡ್ತಾರೆ ಹಂಗೆ ಗೂಸ್ ಬಂಪ್ಸ್ ಬರ್ತೈತಿ ಇಲ್ಲಿ. ಹಬ್ಬ ನೋಡ್ಲೇಬೇಕು ಅಂತ ಬಂದಿದ್ದೀನಿ ಗೈಸ್. ನೀವು ನೆಕ್ಸ್ಟ್ ವರ್ಷ ಹಬ್ಬ ನೋಡಕ್ ಬನ್ನಿ, ಯಾರು ಮಿಸ್ ಮಾಡ್ಕೊಬಿಡಿ.
ಬೆಳಗ್ಗೆ 10ರಂತೆ ಬನ್ನಿ. ನೆಕ್ಸ್ಟ್ ವರ್ಷ ಬನ್ನಿ, ಮೊಹರಂ ನಾಳೆ ಬನ್ನಿ.
ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಅಲ್ಲ, ಪವನ್ ಯೂಟ್ಯೂಬ್ ಚಾನಲ್ಗೆ.
ಗೈಸ್, ಇವಾಗ ಏನ್ ನೋಡ್ತಿದಾರೆ ಜನ, ಇದು ಬರೀ ನಿಮ್ಗೆ ಟೀಸರ್ ಟ್ರೈಲರ್ ಅನ್ಬೋದಷ್ಟೇ. ಪಿಕ್ಚರ್ ಇನ್ನ ಬಾಕಿ ಐತೆ. ಎಲ್ಲ ನೈಟ್ ಆಗ್ಬಿಟ್ಟೈತೆ, ಮನೆ ಮಲ್ಕೊಂಡವ್ರೆ. ಬಟ್ ಬೆಳಿಗ್ಗೆಗೆ ಇನ್ನ ಕ್ರೇಜ್ ಐತೆ. So wait and watch guys. ಇವಾಗ ಟೈಮ್ ಬಂದು ಮಧ್ಯರಾತ್ರಿ 12 ಗಂಟೆ ಆಗೈತೆ. ಸೊ ಅಲ್ಲಿ ನೀವೇನು ನೋಡಿದ್ರಿ ಕೊಂಡದ ಹತ್ರ ಏಂತಕ್ಕೆ ರೆಡಿ ಮಾಡ್ತಾ ಇದಾರೆ ಅಂದ್ರೆ, ಈಗ ಒಂದು ಅರ್ಧ ಗಂಟೆ ಇನ್ನು ಮುಕ್ಕಾಲು ಗಂಟೆಯಲ್ಲಿ ಗುಡ್ಡಪ್ಪ ಬರ್ತಾರೆ. ಸೊ ಇಲ್ಲೇನೈತೆ, ಕೊಂಡನ ಹಾಯ್ಕೊಂಡು ದೇವಸ್ಥಾನ ಹತ್ರ ಕತ್ತಿ ಎತ್ಕೊಂಡು ಪಕ್ಕದವರು ನಮ್ಮ ಊರಿಗೆ ಸರಿ ನಮ್ಮೂರಿಗೆ ಸೇರ್ಪಟ್ಟಿದ್ದ ಗರ್ಕಳ್ಳಿ ಅಂತ ಐತೆ, ಆ ಊರಿಗೆ ಹೋಗಿ ಪ್ರತಿಯೊಂದು ಮನೆಯಲ್ಲೂ ಕಾಲಿಗೆ ನೀರು ಹಾಕಿಸ್ಕೊಂಡು ನೆಕ್ಸ್ಟು ಮತ್ತೆ ದೇವಸ್ಥಾನ ಹತ್ರ ಬಂದು ಮುಸ್ಲಿಮ್ಸ್ ದೇವ್ರುಗಳನ್ನ ತಗೊಂಡು ಅವ್ರನ್ನೂ ಕರ್ಕೊಂಡು ಪ್ರತಿಯೊಂದು ನಮ್ಮೂರಲ್ಲಿರೋ ಪ್ರತಿಯೊಂದು ಮನೆಗೂ ವಿಸಿಟ್ ಮಾಡಿ ಅಲ್ಲಿ ನೀರು ಹಾಕಿಸ್ಕೊ ಬರ್ತೀವಿ. ಸೊ ಈಗ ವಿಡಿಯೋದಲ್ಲಿ ನೀವೇನು ನೋಡ್ತಿದ್ದೀರೋ ನೆಕ್ಸ್ಟ್ ಅಲ್ಲಿ ಮುಸ್ಲಿಮ್ಸು ಮತ್ತು ನಮ್ಮ ಹಿಂದೂ ಹೆಣ್ಮಕ್ಳು ಏನಿದ್ದಾರೆ ಅವರು ಉಪವಾಸ ಇರ್ತಾರೆ. ಬೆಳಿಗ್ಗೆಯಿಂದ ಉಪವಾಸ ಇದ್ದು ಹರಕೆ ಕಟ್ಕೊಂಡಿರ್ತಾರೆ. ಅಲ್ಲಿ ಅವ್ರಿಗೆ ಆ ಥರ ಇಲ್ಲಿ ಏನು ಯಾವ ಥರ ಮಾಡ್ತಾ ಇದ್ದಾರೆ, ಕೊಂಡ ಹಾಕ್ಬಿಟ್ಟು ಈ ಥರ ಸೇವೆ ಮಾಡ್ತಾ ಇದ್ದಾರೆ. ಅದನ್ನು ಪ್ರತಿಯೊಬ್ಬರು ಇದು ಉಪವಾಸ ಇದ್ದವರು ಮಾಡಿಸ್ಕೊಳ್ತಾರೆ.
ಈಗ ಮುಂದಿನ ವರ್ಷ ಬರೋರ್ಗೆ ಏನ್ ಹೇಳ್ತೀರಾ ಒಂಚೂರು ಹೇಳಿ.
ಹುಡುಗರಿಗೆ ಬೆಂಬಲ.
ಬರ್ಲಿ.
ಹೊರಗಡೆಯಿಂದ ಬರೋರ್ಗೆ ಆ ಕಡೆ ನೋಡ್ಕೊಂಡ್ ಹೇಳಿ.
ಹುಡುಗರೆಲ್ಲ ಬರ್ಲಿ ಬಿಡು, ಇನ್ನೂ ಜಾಸ್ತಿ ಅಲ್ಲಿ ಹುಡುಗರೆಲ್ಲ ಹಬ್ಬಕ್ಕ ಹಬ್ಬ ಚೆನ್ನಾಗಿ ನಡೀತಾ.
ಫಕೀರು ಫಕೀರು.
ಫಕೀರ್ ಕಮ್ಮಿ ಆಗಾರ ಇನ್ನೂ ಜಾಸ್ತಿ ಆಗ್ಬೇಕು.
ಹುಡುಗರೆಲ್ಲ ಫ್ಯಾಷನ್ ಸೋಕಿಗೆ ಬಂದ್ಬಿಟ್ಟವ್ರೆ ಅಂತ ಹೇಳು.
ಯಾಕೆ ಕಡಿಮೆ ಆಗ್ಬಿಟ್ಟವ್ರೆ? ಇಲ್ಲಿ ಇವ್ರಂಗೆ ಇಲ್ಲಿ ದೊಡ್ಡವರು.
ಇವ್ರಂತಾರ ಹೇಳು.
ಆಯ್ತು ಬಿಡಿ, ನಾಳೆ ನೆಕ್ಸ್ಟ್ ವರ್ಷ ಆಗಲ್ಲ.
ಎಣ್ಣಾಗಿಲ್ಲ, ಅದಕ್ಕೆ ಎಣ್ಣಾಗಿಲ್ಲ ಅಲ್ಲಿ.
ಮಸಿ ಹಾಸ್ಕೊಳ್ಳಿ, ಎಣ್ಣೆ ಹಾಕ್ದವ್ರು ಕೇಳು ಪಟ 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 ಪಟ್ನ.
ನಿನ್ಗೆ ಇನ್ನೊಂದು ಅಲ್ಲಿ ಆಮೇಲೆ ಆಯ್ತು.
ನಾವೊಂದ್ ಕರ್ಕೊ ಬರ್ತೀನಿ ಈಗ, ರೆಡಿ ಅವ್ರೆ.
ನಮ್ಗೆ ಎಣ್ಣಿಲ್ಲ ಅಂತಾರೆ ಅಣ್ಣ, ಇನ್ನೊಂದ್ ಕಟ್ಕೊಬತ್ತೀನಿ ಅಂತಾನಲ್ಲಪ್ಪ.
ಇಂಥ ಪೀಸ್ಗೂ ಇನ್ನೊಂದು ಬೀಳ್ತದಂತೆ ಫಿಗರ್. ಈ ಹೊಟ್ಟೆ ನೋಡ್ಬಿಟ್ಟು ಏನ್ ಕೊಡ್ತಾರೆ ಅಂದ್ರೆ ನಂಬ್ಲೇಬೇಕು. ಮಾತಾಡಿ.
ಸೊ ಗೈಸ್, ಇವಾಗ ಏನು ನೋಡ್ತಿದ್ದೀರಾ, ಇಷ್ಟೊತ್ತು ಗಂಟ ತಮಾಷೆ ಚರ್ಚೆಗಳಾಯ್ತು. ಅದಾದ ತಕ್ಷಣ ನಾವು ಕುಣಿಯಕ್ಕೆ ಸ್ಟಾರ್ಟ್ ಮಾಡ್ದೋ. ಯಾಕಂದ್ರೆ ಫಕೀರುಗಳು ಕುಣಿತ ಕಟ್ಟಿದ್ಮೇಲೆ ನಮ್ದೇನು ಕೆಲಸ ಐತೆ ಹೇಳಿ, ಅಲ್ಲಿ ನಾವು ಕುಣಿತ ಹಾಕ್ತಾ ಇರೋದೆ. ಸೊ ಅವ್ರ ಜೊತೆ ನಾವು ಕುಣಿತ ಹಾಕೊಂಡು ಕಾಲ ಕಳೀತಿದ್ದೋ. ಯಾಕಂದ್ರೆ ಗುಡ್ಡಪ್ಪ ಬರೋಕ್ಕಿನ್ನ ಸಮಯ ಇತ್ತು. ನೈಟ್ ಆದರೂ ಪರವಾಗಿಲ್ಲ, ನಿದ್ದೆ ಬಂದರೂ ಪರವಾಗಿಲ್ಲ ಅಂತ ಅವ್ರ ಜೊತೆ ಕುಣಿತಾ ಇದ್ದೋ. ಯಾಕಂದ್ರೆ ಕುಣಿತಾ ಕುಣಿತಾ ನಮಗೆ ಟೈಮು ಗೊತ್ತಾಗಲ್ಲ, ಕಾಲು ನೋವು ಗೊತ್ತಾಗಲ್ಲ ಗುರು. ಎಷ್ಟು ಅವರ್ ಕುಣಿದೋ ಅಂತ ನಮಗೆ ಗೊತ್ತಿಲ್ಲ, ಅಷ್ಟು ಅವರ್ ಕುಣಿದಿದ್ದೀವಿ. ಸೊ ಅದೆಲ್ಲ ಆದಮೇಲೆ ಗುಡ್ಡಪ್ಪ ಬರೋ ತಯಾರಿ ಆಯಿತು. ಅವ್ರು ಬರೋಕ್ಕೋಸ್ಕರ ಎಲ್ಲ ಕಿರ್ಚಾಟ ಎಲ್ಲ ಜೋರು ಮಾಡ್ದೋ. ಯಾಕಂದ್ರೆ ದೇವ್ರಿಗೆ ಅದೇ ಅಲ್ವಾ ಮೇಯ್ನು. ಆ ಸೌಂಡು, ಆ ಗೆಜ್ಜೆ ಸೌಂಡು ಎಲ್ಲದರಿಂದ ದೇವ್ರನ್ನ ಬರೋ ಮಾಡ್ಕೊಡ್ತಾರೆ. ಸೊ ಆ ದೇವ್ರನಿಗೋಸ್ಕರ ತುಂಬ ಹೊತ್ತು ವೆಯ್ಟ್ ಮಾಡ್ದೋ. ಆ ದೇವ್ರ ಕೊನೆಗೂ ಬಂದು ಆ ಕೊಂಡನ ಆಯ್ತದೆ. ಇನ್ನು ನಮ್ಮ ಹಿಂದೂ ದೇವ್ರ ಅಂತ ಹಿಂದೂ ಗುಡ್ಡಪ್ಪ ಆ ಕೊಂಡನ ಆಯೋದು. ಮುಸ್ಲಿಮ್ಸ್ ಗುಡ್ಡಪ್ಪ ದೇವ್ರು ಯಾರೂ ಕೊಂಡ ಆಯಲ್ಲ. ನಮ್ಮ ಹಿಂದೂ ಗುಡ್ಡಪ್ಪ ಅದನ್ನ ಕೊಂಡನ ಆಯ್ದು ಕತ್ತಿಯನ್ನು ಇಸ್ಕೊಂಡು ಪಕ್ಕದೂರಾದಂಥ ನಮ್ಮ ಗರ್ಕಳಿಗೆ ಹೋಗ್ಬೇಕಾಗಿರ್ತದೆ. ಸೊ ಅದು ಕೊಂಡ ಆಯ್ಕೊಂಡು ಮತ್ತೆ ಅದು ಹೊರಗಡೆ ಬಂದು ಕತ್ತಿ ಇಸ್ಕೊಂಡು ಪಕ್ಕದೂರಿಗಾದಂಥ ಗರ್ಕಳಿಗೆ ಕೊಂಡ ಮತ್ತೆ ಆಯ್ಕೊಂಡದು ಹೋಯ್ತದೆ. ಸೊ ಆ ಗರ್ಕಳಿಗೆ ಎಂತಕಪ್ಪ ಹೋಯ್ತದೆ ಅಂದರೆ, ಪ್ರತಿಯೊಂದು ಮನೆ ಗರ್ಕಳಿಲಿರುವಂಥ ಪ್ರತಿಯೊಂದು ಮನೇಲಿ ಕಾಲು ನೀರು ಹಾಕಿಸ್ಕೊಂಡು ಹಾರ ಹಾಕಿಸ್ಕೊಂಡು ಮತ್ತೆ ಬರ್ತದೆ. ಇದು ನೋಡ್ತಾ ಇದೀರಲ್ಲ ಈ ವಿಡಿಯೋ, ಇದು ಆ ಊರಿಗೆ ಹೋಗಿ ಕಾರ್ ಹಾಕಿಸ್ಕೊಂಡು ನೀರು ಹಾಕಿಸ್ಕೊಂಡು ಬಂದಿರೋಂಥ ರಿಟರ್ನ್ ಬಂದಿರೋಂಥ ವಿಡಿಯೋ ಇದು. ಸೊ ರಿಟರ್ನ್ ಎಲ್ಲ ಬಂದಮೇಲೆ ಪಕೀರು ಜೊತೆ ಕುಣಿತ ಕಟ್ಕೊಂಡು ಸ್ವಲ್ಪ ಹೊತ್ತು ಕುಣ್ದು ಆಮೇಲೆ ಮುಸ್ಲಿಮ್ಸ್ ದೇವರಾದಂಥ ಇಬ್ಬರು ಗುಡ್ಡಪ್ಪದಿರ್ನ ಬರ ಮಾಡ್ಕೊಳ್ತದೆ. ಏಕೆಂದರೆ ನಮ್ಮೂರಲ್ಲಿರೋ ಪ್ರತಿ ಮನೆಗೆ ಹೋಗ್ಬೇಕು ಅಂದರೆ ಮೂರು ದೇವರು ಹೋಗ್ಬೇಕು. ಸೊ ಮೂರು ದೇವರು ಹೋಗೋದ್ರಿಂದ ಇದು ಅಲ್ಲಿರೋ ಇಬ್ಬರು ಒಂದು ಗುಡ್ಡಪ್ಪದಿರ್ನು ಬರ ಮಾಡ್ಕೊಳ್ತದೆ. ಮುಸ್ಲಿಂ ಸೇರಿದಂಥ ಎರಡು ದೇವ್ರುಗಳ್ನೂ ಬರ ಮಾಡಿಕೊಂಡು ಅಲ್ಲಿಂದ ನಮ್ಮ ತಡಗವಾಡಿಲಿರೋ ಪ್ರತಿಯೊಂದು ಮನೆಗೆ ಹೋಗಿ ಕಾಲಿಗೆ ನೀರು ಹಾಕಿಸ್ಕೊಂಡು ಹಾರ ಹಾಕಿಸ್ಕೊಂಡು ಬರಬೇಕಾಗಿರ್ತದೆ. ಸೊ ಮುಸ್ಲಿಂ ಸೇರಿದಂತೆ ಎರಡು ದೇವರುಗಳು ನೋಡಿ ಇಲ್ಲಿ, ಇದೊಂದು ಇವಾಗ ಹೋಗಿರೋದೊಂದು ದೇವರು, ಮತ್ತೆ ಇವಾಗ ಇಲ್ಲೊಂದು ಬರ್ತಿದೆ ನೋಡಿ ಈ ದೇವರು. ಇವೆರಡು ಮುಸ್ಲಿಂ ಸಮಿತಿ ದೇವರುಗಳು, ಇವೆರಡು ಮುಸ್ಲಿಮ್ಸ್ ಗುಡ್ಡಬ್ದಿರು. ಇವಾಗ ಏನು ನೋಡ್ತಿದ್ರೆ ವಿಡಿಯೋ, ಪ್ರತಿಯೊಂದು ಸಲನೂ ಹೊರಗಡೆ ಬಂದಾಗ ಗುಡ್ಡಬ್ದಿರು ಮೂರು ಸಲ ಕೊಂಡ ಸುತ್ತ ಮೂರು ಸಲ ಸುತ್ತಿ ಹೊರಗಡೆ ಹೋಗ್ತಾರೆ. ಎಲ್ಲೇ ಹೋಗ್ಬೇಕು ಅಂದರೂ ಅಷ್ಟೇನೆ, ಮೂರು ಸಲ ಸುತ್ತೇನೆ ಕೊಂಡು ಸುತ್ತ ಮೂರು ಸಲ ಸುತ್ತಿ ಆಮೇಲೆ ನಮಸ್ಕಾರ ಮಾಡಿ ಹೋಗ್ತಾರೆ. ಸೊ ಸೊ ಗೈಸ್, ಇವಾಗ ನೋಡಿದ್ರಲ್ಲ ಯಾವ ಥರ ಅಂತ. ಸೊ ಪ್ರತಿ ಮನೇಲಿ ಹಿಂಗೆ ಹಾರ ಹಾಕಿ ಕಾಲಿಗೆ ನೀರು ಹಾಕ್ತಾರೆ. ಸೊ ನಮ್ಮೂರಲ್ಲಿ ಯಾವ್ಯಾವ ಮನೆ ಐತೆ ಎಲ್ಲ ಮನೆಗೂ ಹೋಗ್ತಾರೆ, ಒಂದು ಮನೆಗೂ ಮಿಸ್ ಮಾಡಲ್ಲ. ಇದೇ ಸಂಪ್ರದಾಯ. ಸೊ ಗೈಸ್, ಹಬ್ಬ ಕೊನೆ ಹಂತದಲ್ಲಿ ಐತೆ, ಕೊನೆ ದಿನ. ಸೊ ಗೈಸ್, ಈಗ ಫಕೀರ್ಗಳು ಯಾರ್ಯಾರು ಹುಡುಗರುಗಳು ಮಸಿ ಹಾಕೊಂಡಿರ್ತಾರೆ ಬೆಳಿಗ್ಗೆ, ಅವ್ರನ್ನ ಹಬ್ಬ ಮಾಡೋದು ಸ್ಟಾರ್ಟ್ ಆಯ್ತು ಅಂದ್ಬಿಟ್ಟು ಕರ್ಕೊಂಬರಕ್ ಹೋಗ್ತಾ ಇರೋದು. ಸೊ ಗೈಸ್, ಇದು ನಮ್ಮೂರ್ ಮಾರಿಗುಡಿ ಸರ್ಕಲ್. ಸೊ ಇಲ್ಲಿ ಕುಂಟ ಕಟ್ಬಿಟ್ಟು ನೆಕ್ಸ್ಟ್ ದೇವಸ್ಥಾನ ಹತ್ರ ಹೋಗ್ತಾರೆ ಎಲ್ಲ ಫಕೀರ್ಗಳೆಲ್ಲರನ್ನು ಕರ್ಕೊಂಡು, ಚಿಕ್ಕವರು ದೊಡ್ಡವರೆಲ್ಲ ಯಾರ್ಯಾರು ಮಸಿ ಹಾಕೊಂಡಾರೆ ಎಲ್ಲರೂ ಈಗ ದೇವಸ್ಥಾನ ಹತ್ರ ಹೋಗ್ತಾರೆ ಗೈಸ್. ಸೊ ಇವಾಗ ಏನು ನೋಡ್ತಿದ್ದೀರಾ, ಫಕೀರುಗಳೆಲ್ಲರನ್ನು ಕರ್ಕೊಂಡು ದೇವಸ್ಥಾನ ಹತ್ರ ಬಂದು ಅಲ್ಲಿ ಕುಣಿತ ಕಟ್ತಾರೆ. ಸೊ ದೇವ್ರು ಬರೋ ಗಂಟನೂ ಹೀಗೆ ಕುಣಿತಾನೆ ಇರ್ತೀವಿ. ಸೊ ಅದು ಎಷ್ಟೊತ್ತು ಕುಣಿತೀವಿ, ಎಷ್ಟು ಗಂಟೆ ಟೈಮ್ ಕುಣಿತೀವಿ ಅಂತ ಲೆಕ್ಕನೇ ಇರಲ್ಲ. ಸೊ ದೇವ್ರು ಬಂದಮೇಲೆ ಕೊಂಡ ಹಾಕೊಂಡು ದೇವ್ರು ಬರ್ತದೆ. ದೇವ್ರ ಹತ್ರ ಏನಾರು ಬೇಡೋರಿದ್ರೆ ಬೇಡ್ಕೊಳ್ತಾರೆ, ಕೇಳೋರಿದ್ರೆ ಕೇಳ್ಕೊತಾರೆ. ಅದಾದ್ಮೇಲೆ ದೇವ್ರ ಜೊತೆನೂ ದೇವರು ಪ್ರತಿಯೊಬ್ಬರು ಯಾರ್ಯಾರು ಫಕೀರು ಮಸಿ ಹಾಕೊಂಡಿರ್ತಾರೆ ಅವ್ರ ಜೊತೆ ಎಲ್ಲ ಕುಣಿತ ಹಾಕುತ್ತೆ. ಅದುವೇ ಈ ದೇವ್ರು ಎಷ್ಟು ಕುಣಿತ ಹಾಕುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಅಷ್ಟು ಹೊತ್ತು ದೇವರು ಕುಣಿತದೆ, ನಾವು ಕುಣಿತಾ ಇರ್ತೀವಿ ಜೊತೆಗೆ. ಸೊ ಚೌಂಟಿನೂ ಆಡ್ತಾ ಇರ್ತಾರೆ ಜೊತೆಗಲ್ಲೇ. ಕೊಂಡು ಸುತ್ತ ಚೌಂಟಿ ಆಡೋರು ಕೊಂಡು ಸುತ್ತ ಚೌಂಟಿ ಆಡ್ತಾ ಇರ್ತಾರೆ. ಯಾಕಂದ್ರೆ ಅವರು ನಂಬಿಕೆ ಇಟ್ಟಿರ್ತಾರೆ ಚೌಂಟಿ ಆಡೋದು, ಅದು ಒಂಥರ ಸಂಪ್ರದಾಯ ಆಗಿರ್ತದೆ. ದೇವ್ರ ಹತ್ರ ಏನಾರ ಬೇಡ್ಕೊಂಡು ಚೌಂಟಿ ಆಡೋರು ಆಡ್ತಾರೆ, ಹರಕೆಗೋಸ್ಕರನೂ ಚೌಂಟಿ ಆಡ್ತಾರೆ, ಖುಷಿಗೋಸ್ಕರನೂ ಚೌಂಟಿ ಆಡ್ತಾರೆ. ಸೊ ಚೌಂಟಿ ಆಡೋದು ಒಂದು ಹಳೆ ಸಂಪ್ರದಾಯ. ಸೊ ಯಾವ ಥರ ಆಡ್ತಾರೆ ಅಂದರೆ, ನಾವು ದನಿಗೆ ಚೌಂಟಿಲಿ ಹೆಂಗೆ ಹೊಡಿತೀವಿ ಅದೇ ರೀತಿ ಒಬ್ರಿಗೊಬ್ರು ಕೈ ಹಿಂಗೆ ಹೊಡ್ಕೊಳ್ತೀವಿ. ಸೊ ಆ ಕೈಲಿ ರಕ್ತ ಎಷ್ಟು ಬರ್ತಾ ಇರ್ತದೆ ಅಂದರೆ ನೀವು ನೋಡಿದ್ರೆ ಭಯ ಪಡ್ತೀರಾ, ಅಷ್ಟು ರಕ್ತ ಬರ್ತಾ ಇರ್ತದೆ. ಆದರೂ ಚೌಂಟಿ ಆಡ್ತಾನೆ ಇರ್ತೀವಿ, ಯಾಕಂದರೆ ಆ ದೇವ್ರ ಮೇಲೆ ಇಟ್ಟಿರೋ ನಂಬಿಕೆ. ಆ ಹಳೆ ವಿಡಿಯೋದಲ್ಲಿ ಹೇಳಿದಾರಲ್ಲ, ಚೌಂಟಿ ಆಡ್ಬಿಟ್ಟು ಬೆಳಗ್ಗೆಗೆ ಬೂದಿ ಸವರಿದ್ರೆ ಮಾಯ ಗಾಯ ಎಲ್ಲ ಒಂದು ವಾರದಲ್ಲಿ ವಾಸಿ ಆಯ್ತದೆ ಅಂತ. ಅದಂತೂ 100ಕ್ಕೆ 100 ನಿಜ ಗುರು. ಆಗಿತ್ತು, ಹಬ್ಬ ಮುಗಿಯೋ ಸಮಯ ಆಗಿತ್ತು. ಆ ದೇವರು ಎಷ್ಟು ಕಾಲ ಪ್ರತಿಯೊಬ್ಬರ ಜೊತೆ ಕುಣಿತೋ, ಪ್ರತಿಯೊಬ್ಬರಿಗೂ ಸಂತೋಷ ಎಷ್ಟಾಯ್ತೋ ಅಷ್ಟೇ ದುಃಖ ಈ ಸಮಯದಲ್ಲಿ ಆಯ್ತದೆ. ಏಕೆಂದರೆ ದೇವರು ಹೋಗೋ ಸಮಯ. ಸೊ ದೇವರು ಮುಸ್ಲಿಮ್ಸ್ ದೇವ್ರುಗಳಾದಂತೆ ಎರಡು ದೇವ್ರುಗಳ್ನೂ ಜೊತೆಲಿ ಕರ್ಕೊಂಡು ಕೊಂಡು ಸುತ್ತ ಮತ್ತೆ ಮೂರು ಸುತ್ತ ಹಾಕಿ ಹಬ್ಬನ ಮುಗಿಸೋ ಸಮಯ ಬಂದಿತ್ತು. ಸೊ ಆ ದೇವ್ರ ವಿಡಿಯೋದಲ್ಲಿ ನೋಡ್ತಿದ್ರಂಗೆ ಮೂರು ದೇವ್ರುವೆ ಈಗ ಕೊಂಡ ಸುತ್ತ ಹೋಗಿ ಕೊಂಡ ಸುತ್ತ ಮೂರು ಸುತ್ತ ಸುತ್ತಾಕಿ ಹಬ್ಬನ ಮುಕ್ತಾಯ ಮಾಡ್ತದೆ. ಸೊ ಇದೇ ಈ ಹಬ್ಬದ ವಿಶೇಷ. ಸೊ ಇನ್ನ ವಿಶೇಷ ಐತೆ, ಹಾಗೆ ನೋಡ್ತಾ ಇರಿ. ಈಗ ಅಲ್ಲಿ ಮೂರು ದೇವರು ಕೊಂಡ ಸುತ್ತ ಮೂರು ಸಲ ಬಂದ್ಮೇಲೆ ಕೊಂಡ ಮುಚ್ತಾರೆ. ಅಲ್ಲಿ ಐತಲ್ಲ ನೋಡಿ ದಾಳಿಂಬೆ ಗಿಡ, ಅದನ್ನ ಹಾಕ್ಬಿಟ್ಟು ಮುಚ್ತಾರೆ. ಅದಾದ್ಮೇಲೆ ಏನೈತೆ ಅಂತ ಹೇಳ್ತೀನಿ.
ಎಲ್ಲ ಭಕ್ತಿ ದೇವರಿಗೆ.
ಇವಾಗ ಏನು ನೋಡ್ತಿದ್ದೀರಾ, ಇದೇ ಕೊಂಡ ಮುಚ್ತಾ ಇರೋ ವಿಡಿಯೋ. ಸೊ ಇದಾದ ತಕ್ಷಣ ದೇವರು ಮೂರು ಸುತ್ತ ಬಂದ ತಕ್ಷಣನೇ ಕೊಂಡನ ಮುಚ್ಚಿ, ಇವಾಗ ಏನು ನೋಡ್ತಿದ್ದೀರಾ, ಇದು ಗಿಡದ ಹೆಸರು ಬಂದು ದಾಳಿಂಬೆ ಗಿಡ ಅಂತ. ಈ ಗಿಡನ ಅಲ್ಲಿ ಮಧ್ಯದಲ್ಲಿ ಹಾಕಿ ಕೊಂಡ ಮುಚ್ಚಿ ಪ್ರತಿಯೊಬ್ಬರು ದಾರ ಹಾಕಿಸ್ಕೊಂಡಿರ್ತಾರ ನೋಡಿ. ಬೆಳಗ್ಗೆ ಹೋಗಿ ದಾರ ಹಾಕಿಸ್ಕೊಂಡಿರ್ತಾರಲ್ಲ ಹಿಂದ್ಲು ದಿನ, ಆ ದಾರ ಎಲ್ಲನೂ ಹಬ್ಬ ಮುಗಿದ್ಮೇಲೆ ಈ ಗಿಡಕ್ಕೆ ತಂದು ಹಾಕಿ ದೇವ್ರಿಗೆ ಕೈ ಮುಕ್ಕೊಂಡು ಹಾಗೆ ಕಪ್ನ ಹಾಕೊಂಡು ಹೋಗ್ತಾರೆ. ಈ ವಿಡಿಯೋದಲ್ಲಿ ಏನು ನೋಡ್ತಿದ್ದೀರಾ, ಮನೆ ಹತ್ರ ಹೋಗಿ ಕುಣಿತಾ ಇರೋದು, ಇದು ಯಾವ್ದು ಬೇರೆ ಮನೆ ಅಲ್ಲ. ಈ ಮನೆಯಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ವಿಗ್ರಹಗಳು ಏನೇನೈತೆ ಅದೆಲ್ಲ ಈ ಮನೇಲಿ ಇರ್ತದೆ. ಹಬ್ಬ ನಡೀಲಿಲ್ಲ ಅಂದ್ರೂ ಗೊತ್ತಾಗೋದು ಈ ಮನೆಯವ್ರಿಗೆ, ಹಬ್ಬ ನಡೀಲಿಲ್ಲ ಅಂದ್ರೂ ಭಯ ಆಗೋದು ಈ ಮನೆಯವ್ರಿಗೆ. ಯಾಕಂದ್ರೆ ಹಬ್ಬ ಆಗ್ಲಿಲ್ಲ ಅಂದ್ರೆ ಈ ಮನೇಲಿ ಈ ಒಂದು ಶಬ್ದವನ್ನು ಹಾಗೆ ಆಯ್ತದೆ, ಯಾವಾಗಲೂ ಗೆಜ್ಜೆ ಶಬ್ದ ಆಗುತ್ತೆ. ಸೊ ಯಾವಾಗ್ಲೂ ದೇವ್ರು ಇಲ್ಲಿ ಬಂದ್ರೆ ಮನೆ ಹತ್ರ ನಿಂತು ಕುಣ್ದೇ ಹೋಗೋದು, ಇಲ್ಲಿ ಕುಣ್ತ ಕಟ್ಟಿ ಕುಣ್ದು ಹೋಗೋದು. ಇದು ಹಬ್ಬ ಮುಗಿಯುತ್ತಾ ಇರೋದ್ರಿಂದ ದೇವ್ರು ಇಲ್ಲಿಂದ ಹೋಗೋದು ಲೇಟು, ಇಲ್ಲಿ ನಿಂತಿದ್ದು ದೇವ್ರುಗಳು ಕರ್ಕೊ ಹೋಗೋದು ಲೇಟ್ ಆಗುತ್ತೆ. ಸೊ ಇಲ್ಲಿಂದ ಮತ್ತೆ ಪ್ರತಿಯೊಂದು ಮನೇಲಿ ಇಲ್ಲಿ ಯಾವ್ಯಾವ ಮನೆ ಐತೆ ಪ್ರತಿಯೊಬ್ಬರು ಮನೆಯಲ್ಲೂ ಕಾಲಿಗೆ ನೀರು ಹಾಕಿ ಕಳಿಸ್ತಾರೆ. ಗೈಸ್, ಇವಾಗ ಏನು ವಿಡಿಯೋ ನೋಡ್ತಿದ್ದೀರಾ, ಇದು ಹಬ್ಬದ ಕೊನೆಯ ಅಂತ. ಇದು ಕತ್ಲೆ ಆಗಿರೋದ್ರಿಂದ ವಿಡಿಯೋ ಕರೆಕ್ಟಾಗಿ ಬಂದಿಲ್ಲ. ಸೊ ಇಲ್ಲಿ ದೇವ್ರುಗಳ್ನು ಮೂರು ದೇವ್ರುಗಳ್ನು ಕರ್ಕೊಬಂದು ನಮ್ಮೂರ್ ಕೆರೆ ಹತ್ರ ಫುಲ್ಲು ಕೊನೆಯಲ್ಲಿ ಕರ್ಕೊಂಡೋಗಿ ಮಲಗಿಸ್ತಾರೆ. ಏನಕ್ಕೆ ಮಲಗಿಸ್ತಾರೆ ಅಂದರೆ ಅಲ್ಲಿಗೆ ದೇವರು ಮುಕ್ತಾಯ ಸತ್ತೋಯ್ತು ಅಂತ ಲೆಕ್ಕಕ್ಕೆ ಮಲಗಿಸ್ತಾರೆ. ಇದು ಈಗಲಿಂದಲ್ಲ, ಸೊ ಹಳೆಯ ಸಂಪ್ರದಾಯ ಹೀಗೆ ಇರೋದು. ಆ ದೇವ್ರುಗಳು ಸತ್ತೋಯ್ತು ಅಂದ್ಬಿಟ್ಟು ಮಲಗಿಸ್ತಾರೆ. ಸೊ 3 ದಿನ ಆದಮೇಲೆ ತಿಥಿನೂ ಕೂಡ ಮಾಡ್ತಾರೆ. ಸೊ ಇದೇ ಮೊಹರಂ ಕಡೆಯ ದಿನ ಅಂತಾನ ಕರೆಯೋದು. ಅದಕ್ಕೇನೆ ಮೊದಲೇ ಹೇಳಿದ್ರು ನೋಡಿ, 11 ದಿನಕ್ಕೆ ಮುಕ್ತಾಯ ಅಂತ. ಸೊ 11 ದಿನಕ್ಕೇನೆ ಹಬ್ಬ ಮುಗಿಯೋದು. ಇದೇ ರೀತಿ ಮೂರು ದೇವ್ರನ್ನು ಅಲ್ಲೇ ಮಲಗಿಸ್ಬಿಟ್ಟು ನಮ್ಮ ಹಿಂದೂಗಳು ಬರ್ತೀವಿ. ಮುಸ್ಲಿಮ್ಸರು ಅವ್ರ ಸಂಪ್ರದಾಯ ಪ್ರಕಾರ ಅದೇನೈತೆ ಕಾರ್ಯ ಮುಗಿಸ್ಕೊಂಡ್ ಬರ್ತಾರೆ. ಗೈಸ್, ಫೈನಲ್ ಹಬ್ಬನೂ ಮುಗೀತು, ಜೊತೆಗೆ ಮಳೆನೂ ಹೋಯ್ತೈತೆ.